ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಟೇಸ್ಟಿಯಾಗಿರುವಂಥ, ನಾವು ಹಳ್ಳಿ ಕಡೆ ಜಾಸ್ತಿ ಮಾಡುವಂಥ ಸಾಂಬಾರು, ಹಸಿ ಅಂಬ್ರ ಅಂತ ಕರಿತೀವಿ ಸ್ನೇಹಿತರೆ. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ಫಸ್ಟು ಒಂದು ಸ್ವಲ್ಪ ಎಣ್ಣೆಯನ್ನು ತೊಗೊಂಡಿದ್ದೀನಿ, ಒಗ್ಗರಣೆಗೆ ಅಂತಂದು ತೊಗೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಎಣ್ಣೆ ಮತ್ತು ಸಾಸಿವೆ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಕರಿಬೇವನ್ನು ಸಹ ಹಾಕಿ, ನಾನು ಕರಿಬೇವನ್ನು ಹಾಕ್ತಾಯಿಲ್ಲ. ಸೊ ಒಗ್ಗರಣೆಗೆ ಇಷ್ಟು ಹಾಕಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಮೊಸರನ್ನ ಉಪಯೋಗಿಸ್ಕೊಂಡು ಮಾಡುವಂಥ ಸಾಂಬಾರು. ಅಂದರೆ ನಾವು ತರಕಾರಿದು ಅಥವಾ ಕಾಳಿಂದೆಲ್ಲ ತಿಂದು ಬೇಜಾರಾಗಿರುತ್ತೆ ನೋಡಿ, ಆವಾಗ ಮಾಡಿದರೂ ಸಹ ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ. ನಾನು ದಪ್ಪ ಸೈಜಿನ ಒಂದು ಈರುಳ್ಳಿಯನ್ನು ಹೆಚ್ಕೊಂಡಿದ್ದೀನಿ ಸ್ನೇಹಿತರೆ. ಬೇಕಾದರೆ ಎರಡು ಸಹ ಹೆಚ್ಕೋಬೋದು. ಈರುಳ್ಳಿ ಜಾಸ್ತಿ ಇದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈಗ ಈರುಳ್ಳಿಯನ್ನು ಸಹ ಸೇರಿಸ್ಬಿಟ್ಟು ನಾನು ಒಗ್ಗರಣೆಯನ್ನು ಹಾಕ್ತಾಯಿದ್ದೀನಿ. ಇಷ್ಟೇ ಒಗ್ಗರಣೆಗೆ ಒಂದು ಸ್ವಲ್ಪನೇ ನಾನು ಸಣ್ಣ ಉಪ್ಪನ್ನು ಸೇರಿಸ್ತಾ ಇದ್ದೀನಿ ಒಗ್ಗರಣೆಗೆ ಅಂತಂದು ಹೇಳ್ಬಿಟ್ಟು. ಅಂದರೆ ಈರುಳ್ಳಿ ಬೇಗ ಬೇಯುತ್ತೆ ಅನ್ನೋದಕ್ಕೋಸ್ಕರ ಒಂದು ಸ್ವಲ್ಪನೇ ನಾನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ. ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಸಹ ಇಷ್ಟಪಟ್ಟು ಊಟ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಿಂದೆಲ್ಲ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಸಹ ಹಸುಗಳು ಎಮ್ಮೆಗಳು ಜಾಸ್ತಿ ಇರ್ತಾ ಇದ್ವಲ್ಲ, ಅವರಂತೂ ಯಾವಾಗಲೂ ಸಹ ಈ ಒಂದು ಸಾಂಬಾರನ್ನ ಮಾಡ್ತಾಯಿದ್ರಂತೆ. ಅಂದರೆ ಖರ್ಚು ಕಡಿಮೆ ಅಲ್ವಾ, ಮನೆಯಲ್ಲೇ ಮೊಸರು ಇರ್ತಾ ಇತ್ತಲ್ವ, ಹಾಗಾಗಿಬಿಟ್ಟು ಈ ಒಂದು ಸಾಂಬಾರನ್ನ ಮಾಡ್ತಾಯಿದ್ರಂತೆ. ತುಂಬ ಟೇಸ್ಟಿಯಾಗಿರುತ್ತೆ, ಅನ್ನಕ್ಕೂ ಮುದ್ದೆಗೂ ಎಲ್ಲದಕ್ಕೂ ಸಹ ಚೆನ್ನಾಗಿರುತ್ತೆ. ನಾನಿವತ್ತು ಅನ್ನಕ್ಕೆ ಅಂತ ಮಾಡ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈರುಳ್ಳಿ ಬೇಯ್ತಾ ಇದೆ. ಇನ್ನು ನಾನು ಮಿಕ್ಸಿ ಮಾಡೋದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂತಂದು ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ. ಇದು ಇಷ್ಟೇ, ತುಂಬ ಮಾಡೋದು ಇಷ್ಟೇ, ತುಂಬ ಈಸಿಯಾಗಿ ಮಾಡ್ಬೋದು ನೋಡಿ. ನಾನು ಒಂದು ಸ್ವಲ್ಪನೇ ನಾನು ನೋಡಿ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ಇವು ಏನು ಹೇಳ್ತೀವಿ, ಆಮೇಲೆ ಒಂದು ಸ್ವಲ್ಪ ಕಾಯಿ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ಹಸಿ ಕೊಬ್ಬರಿ ಅಥವಾ ಒಣ ಕೊಬ್ಬರಿ ಯಾವುದಾದ್ರೂ ಸಹ ತೊಗೋಬೋದು. ನಾನು ಹಸಿ ಕೊಬ್ಬರಿಯನ್ನೇ ತೊಗೊಂಡಿದ್ದೀನಿ ನೋಡಿ. ಹೆಚ್ಕೊಂಡ್ಬಿಟ್ಟು ತೊಗೊಂಡ್ಬಿಡ್ತೀನಿ. ಖಾರಕ್ಕೆ ತಕ್ಕನಾಗೆ ಹಸಿಮೆಣ್ಸಿನ್ಕಾಯಿನ ಹುರ್ಕೋಬೇಕು. ಎಣ್ಣೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಹುರಿಬೇಕು ನೋಡಿ. ಯಾವುದೇ ಕಾರಣಕ್ಕೂ ಬೇಯಿಸೋದು ಆ ಥರ ಎಲ್ಲ ಮಾಡಬಾರ್ದು. ಸ್ವಲ್ಪ ಶೇಂಗಾ ಬೀಜವನ್ನು ಅದ್ರ ಜೊತೆಗೆ ಹುರ್ಕೋಬೇಕು ಹಸಿಮೆಣ್ಸಿನ್ಕಾಯಿ ಜೊತೆಗೆ. ಒಂದು 2 ಸ್ಪೂನು ಜೀರಿಗೆನ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಮೊಸರು ತೊಗೊಳ್ತೀನಿ ನಾನು ಅಷ್ಟೇ. ನಿಮಗೆ ಎಷ್ಟು ಬೇಕೋ ಅಷ್ಟು ಮೊಸರನ್ನ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಮಿಕ್ಸಿಗೆ ಇದನ್ನೆಲ್ಲನೂ ಸಹ ಸೇರಿಸ್ಬಿಟ್ಟು ನಾನೀಗ ಮಿಕ್ಸಿ ಮಾಡೋಣ ಸಾಕು ನೋಡಿ. ಈಗ ಈರುಳ್ಳಿ ಬೆಂದಿದೆ. ಜಾಸ್ತಿ ಎಲ್ಲ ಫುಲ್ಲು ಗೋಲ್ಡನ್ ಬ್ರೌನ್ ಬರೋ ಥರ ಎಲ್ಲ ಏನು ಈರುಳ್ಳಿನ ಬೇಯಿಸೋದಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಮೀಡಿಯಮ್ಮಾಗಿ ಈರುಳ್ಳಿ ಕ್ರಂಚಿ ಕ್ರಂಚಿಯಾಗಿ ಬೆಂದರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಅನ್ನದ ಜೊತೆಗೆ ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನೀಗ ಸ್ಟವನ್ನು ಆಫ್ ಮಾಡ್ತೀನಿ, ಸಾಕಿದು ಇಷ್ಟು ಬೆಂದಿದೆ. ಇದು ತಣ್ಣಗಾಗಬೇಕು, ಯಾವುದೇ ಕಾರಣಕ್ಕೂ ಬಿಸಿ ಇರುವಾಗ ಮಿಕ್ಸಿ ಮಾಡಿದ್ದನ್ನು ಸೇರಿಸ್ಬಾರ್ದು. ಆಮೇಲೆ ಕುದಿಸೋದಕ್ಕೆ ಎಲ್ಲ ಹೋಗಬಾರ್ದು. ಮಾಡೋದು ತುಂಬ ಈಸಿ ನೋಡಿ. ನಾನು ಇದು ಮಿಕ್ಸಿ ಮಾಡೋದಕ್ಕೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪನ್ನು ಹಾಕಿಬಿಟ್ಟು ಆಮೇಲೆ ಮೊಸರನ್ನು ಸಹ ಇದ್ರ ಜೊತೆಗೆ ನೀರಿನ ಬದಲಾಗಿ ಮೊಸರನ್ನು ಹಾಕಿ ಮಿಕ್ಸಿ ಮಾಡ್ತೀನಿ.
ಆಮೇಲೆ ಆ ನಂತರದಲ್ಲೂ ಸಹ ಮೊಸರನ್ನ ಮಿಕ್ಸಿ ಮಾಡಿ ಹಾಕಿ ನೀವು ಹಾಕೋದಾದರೆ. ನಾನೇನು ಮಾಡ್ತೀನಿ, ನೀರಿನ ಬದಲಾಗಿಯೇ ಮೊಸರನ್ನ ಸೇರಿಸ್ತಾ ಇದ್ದೀನಿ. ಮೊಸರನ್ನ ಹಾಕಿಬಿಟ್ಟು ಈಗ ಫೈನಾಗಿ ಮಿಕ್ಸಿ ಮಾಡ್ಕೊಂಡು ಬರೋಣ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಟೇಸ್ಟ್ ಸಖತ್ತಾಗಿರುತ್ತೆ. ಕೊತ್ತಂಬರಿ ಸೊಪ್ಪಿದ್ರೂ ಸಹ ಹಾಕಿ, ಕೊತ್ತಂಬರಿ ಸೊಪ್ಪು ಇರಲಿಲ್ಲ ಇವತ್ತು ಹಾಕಿಲ್ಲ ನೋಡಿ. ನಾನು ಮೊಸರನ್ನ ಸೇರಿಸ್ಬಿಟ್ಟು ಮಿಕ್ಸಿ ಮಾಡಿದ್ದೀನಿ. ಮತ್ತೆ ನಾವು ಮೊಸರನ್ನ ಮಿಕ್ಸಿ ಮಾಡುವಂಥ ಅವಶ್ಯಕತೆ ಇಲ್ಲ. ಈಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಟೇಸ್ಟಿ ತಕ್ಕನಾಗೆ ಉಪ್ಪನ್ನು ಸೇರಿಸ್ಬಿಟ್ರೆ ಸಾಂಬಾರು ನಮ್ಮ ಒಂದು ಹಸಿ ಅಂಬ್ರ ಮುಗೀತು ಅಂತಲೇ ಹೇಳ್ಬೋದು. ಒಂದು ಟೇಸ್ಟಿಯಾಗಿರುತ್ತೆ, ಮಾಡೋದು ಅಷ್ಟೇ ಈಸಿ. ಆಮೇಲೆ ತರಕಾರಿ ಅದು ಇದು ಕಾಳು ಇಲ್ಲ ಅನ್ನೋ ಟೈಮಲ್ಲಿ, ತರಕಾರಿ ಇಲ್ಲ ಮೊಸರು ಇತ್ತು ಅಂದಾಗ ದಿಢೀರನೆ ಬೇಗನೆ ಮಾಡುವಂಥ ಒಂದು ಇನ್ಸ್ಟೆಂಟಾಗಿ ಮಾಡುವಂಥ ಒಂದು ಟೇಸ್ಟಿಯಾದಂಥ ಟ್ರೆಡಿಷನಲ್ ರೆಸಿಪಿ ಅಂತ ಹೇಳ್ಬೋದು. ನಮ್ಮ ಒಂದು ಹಳ್ಳಿ ಕಡೆ ಎಲ್ಲ ಪದೇ ಪದೇ ಮಾಡ್ತಾ ಇರ್ತೀವಿ. ನಮ್ಮ ಮನೆಯಲ್ಲಂತೂ ಎಲ್ಲರಿಗೂ ಈ ಒಂದು ಸಾಂಬಾರು ಇಷ್ಟ. ನನ್ನ ಮಗನಿಗೆ, ನಮ್ಮ ಮನೆಯವರಿಗೆ ಎಲ್ಲರಿಗೂ ಇಷ್ಟ, ಹಾಗಾಗಿ ಮಾಡ್ತಾ ಇರ್ತೀನಿ. ಇವತ್ತು ಅನ್ನಕ್ಕೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟೈಮು, ಮಧ್ಯಾಹ್ನ ಅನ್ನಕ್ಕೂ ಮುದ್ದೆಗೂ ಸಹ ಮಾಡ್ಬೋದು, ಅಥವಾ ರಾತ್ರಿ ಟೈಮನ್ನು ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಒಂದು ಅದಕ್ಕೆ ಇದೆ. ನಾನು ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ನೀವು ಅಷ್ಟೇ, ನಿಮಗೆ ಯಾವ ಒಂದು ಅಂತಂದರೆ ಕ್ವಾಂಟಿಟಿ ಅಂದರೆ ಗಟ್ಟಿ ಬೇಕು ಅಂದರೆ ತೀರಾ ಗಟ್ಟಿ ಮಾಡೋದಕ್ಕೆ ಹೋಗಬಾರ್ದು. ಒಂದು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಈ ಒಂದು ಅದಕ್ಕೆ ಮಾಡಿ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಸ್ವಲ್ಪ ನಾನು ಮೊಸರು ಹಾಕಿದ್ದೆ ನೋಡಿ, ಹಾಗಾಗಿಬಿಟ್ಟು ಇನ್ನೊಂದು ಸ್ವಲ್ಪ ಉಪ್ಪು ಜಾಸ್ತಿ ಹಿಡಿಯುತ್ತೆ ಮೊಸರನ್ನ ಹಾಕುವುದರಿಂದ. ಮತ್ತು ಒಂದು ಸ್ವಲ್ಪನೇ ನಾನು ಉಪ್ಪನ್ನು ಸೇರಿಸಿ, ಉಪ್ಪು ಕಡಿಮೆ ಅನ್ನಿಸ್ತು, ಹಾಗಾಗಿ ಒಂದು ಸ್ವಲ್ಪ ಸೇರಿಸ್ದೆ. ನೀವು ಟೇಸ್ಟಿ ತಕ್ಕನಾಗೆ ನಿಮಗೆ ಯಾವ ಒಂದು ಇದಕ್ಕೆ ಬೇಕೋ ಆ ರೀತಿಯಲ್ಲಿ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ನೋಡಿ, ಮಾಡೋದು ಅಷ್ಟೇ ಈಸಿ, ದಿಢೀರನೆ ನಾವು ಮಾಡ್ಬೋದು ಇನ್ಸ್ಟೆಂಟಾಗಿ. ಸಾಂಬಾರು ಇಲ್ಲ ಅನ್ನುವಂಥ ಟೆನ್ಷನ್ ಬೇಡ. ಆಮೇಲೆ ಟೇಸ್ಟ್ ಇರುತ್ತೆ. ಒಂದು ಸರಿ ಮಾಡಿಬಿಟ್ಟು ನೀವು ಕಮೆಂಟಲ್ಲಿ ತಿಳಿಸಿ. ಆಮೇಲೆ ನೀವು ಯಾರೆಲ್ಲ ಈ ಒಂದು ಹಸಿ ಅಂಬ್ರವನ್ನು ಮಾಡ್ತೀರಾ ಅನ್ನೋದನ್ನು ಸಹ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಇಷ್ಟೇ ನೋಡಿ, ರೆಡಿ ಆಯಿತು. ನಾನು ಸ್ವಲ್ಪ ಈ ಕಡೆ ಇಟ್ಬಿಟ್ಟು, ಅದು ಯಾಕೋ ಬೆಳಕು ಅಷ್ಟು ಕಾಣಲಿಲ್ಲ ಅಂದ್ಬಿಟ್ಟು ಈ ಕಡೆ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಾಗಿದೆ, ಅನ್ನಕ್ಕೆ ರೆಡಿ ಆಯಿತು ಅಂತಲೇ ಹೇಳ್ಬೋದು. ನೀವು ಒಂದ್ಸರಿ ಮಾಡ್ಕೊಳ್ಳಿ, ದಿಢೀರಂತಲೇ ಟೇಸ್ಟಿಯಾದಂತಹ ನಮ್ಮ ಒಂದು ಟ್ರೆಡಿಷನಲ್ ರೆಸಿಪಿ ರೆಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಚಿಕ್ಕ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸೂಪರಾಗಿರುತ್ತೆ ಸಾಂಬಾರು, ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ ವಿಡಿಯೋ ನೋಡಿದ್ದಕ್ಕಾಗಿ.